Hi friends, welcome back to M D vlogs in Kannada YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಹಾಗೆಯೇ ಇದು ಬಂದ್ಬಿಟ್ಟು ಸಂಡೇ ವ್ಲಾಗ್ ಆಗಿರುತ್ತೆ. ಸೊ ವ್ಲಾಗ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಾನಿವತ್ತು ವ್ಲಾಗ್ನ ಒಂದು ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಅಕ್ಕ ಬಂದ್ಬಿಟ್ಟು ದಮ್ ಬಿರಿಯಾನಿ ಮಾಡ್ತಾ ಇದ್ದಾಳೆ. ಸೊ ಅಕ್ಕ ಬಿರಿಯಾನಿ ಮಾಡೋದ್ರಲ್ಲಿ ತುಂಬಾ ಸ್ಪೆಷಲಿಸ್ಟ್ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿ ಮಾಡ್ತಾಳೆ ಬಿರಿಯಾನಿನ. ಸೇಮ್ ಹೋಟ್ಲಲ್ಲಿ ಹೇಗಿರುತ್ತೋ ಅದಕ್ಕಿಂತ ತುಂಬಾ ರುಚಿಯಾಗಿ ಯಾವುದೇ ಫ್ಲೇವರ್ಸ್ನ ಯೂಸ್ ಮಾಡ್ದಿರ ತುಂಬಾ ಚೆನ್ನಾಗಿ ಮಾಡುತ್ತೆ. ಸೊ ಮಕ್ಕಳಿಗಂತೂ ಫೇವ್ರೆಟ್ಟು ಅಕ್ಕ ಮಾಡೋವಂಥ ಬಿರಿಯಾನಿ. ಸೊ ಅದನ್ನು ಬೇಗ ಮಕ್ಕಳಿಗೆ ಮಧ್ಯಾಹ್ನ ಮತ್ತು ತಿನ್ನಲಿ ಅಂತ ಹೇಳ್ಬಿಟ್ಟು ಒಂದು ಒಂದು ಗಂಟೆಗೆಲ್ಲ ಬಿರಿಯಾನಿ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ಲು.
ఏమయ్యలే
ನಂತರ ನಾವು ಸಹ ಬೇಗನೆ ತಿಂದ್ಬಿಟ್ಟು ಮಕ್ಕಳನ್ನ ಮಲಗಿಸ್ಬಿಟ್ಟು ಸ್ವಲ್ಪ ಪರ್ಚೇಸಿಂಗ್ ಹೋಗೋದಿದೆ. ಸೊ ನಮ್ಮ ರಾಜಮ್ಮ ಅವರು ಗೊತ್ತಿದ್ದಾರಲ್ವ, ಅಂದರೆ ನಮ್ಮ ಅಕ್ಕ ಅವರ ನಾದಿನಿ, ಅವ್ರಿಗೆ ಕಾಲು ಚೈನ್ ಬೇಕಿತ್ತಂತೆ.
ఎంత అను.
ಅದಕ್ಕೋಸ್ಕರ ಹೊರಗಡೆ ಹೋಗೋಣ ತೊಗೊಂಬರೋಕ್ಕೆ ಅಂತ ಅನ್ಕೋತಾ ಇದ್ವಿ ಮಕ್ಕಳನ್ನ ಮಲಗಿಸ್ಬಿಟ್ಟು. ಬಟ್ ನಮ್ಮ ಮಕ್ಕಳಂತೂ ಊಟ ಮಾಡಿಬಿಟ್ಟು ಇನ್ನೂ ಎನರ್ಜಿ ಬಂದ್ಬಿಡ್ತು, ಮಲಗಲೇ ಇಲ್ಲ. ನಮ್ಮೋರು ಅಂತೂ karate ಮಾಡ್ತೀನಿ, ನೀನು ವೀಡಿಯೋ ಶೂಟ್ ಮಾಡ್ಬಾ ಅಂತ ಹಿಡ್ದ. ಬಟ್ ನನಗೆ ಬಿರಿಯಾನಿ ತಿಂದ್ಬಿಟ್ಟು ನನಗೆ ನಿದ್ದೆ ಬರ್ತಾಯಿತ್ತು. ಇವನಂತೂ ಫುಲ್ ಎನರ್ಜಿಯಾಗಿ ನೋಡ್ಬಿಡಿ ಹೇಗೆ ಅವನು karate ಮಾಡ್ತಿದ್ದಾನೆ ಅಂತ. ನಮ್ಮ ಚಿಕ್ಕವನು ಸ್ವಲ್ಪ ಹೊತ್ತು ಸತಾಯಿಸ್ಬಿಟ್ಟು ಮಲ್ಕೊಂಬಿಟ್ಟ ಅವನು. ಬಟ್ ನಮ್ಮ ಮೌರ್ಯ ಅಂತೂ ಮಲಗಲೇ ಇಲ್ಲ, ಫುಲ್ ಆ್ಯಕ್ಟಿವಾಗಿ karate ಮಾಡ್ತಾ ಇದ್ದಾನೆ. ನಂತರ ಇವ್ನು ಮಲಗಲ್ಲ, ಸರಿ ಇವನ್ನ ಕರ್ಕೊಂಡು ಹೋಗ್ಬಿಡೋಣ ಅಂತ ನಾನು ಮತ್ತು ಅಕ್ಕ ಇಬ್ಬರೂ ರೆಡಿ ಆಗಿಬಿಟ್ಟು ಹೊರಡ್ತಾ ಇದ್ದೀವಿ. ಅಲ್ಲಿ ತುಂಬಾ ವೆರೈಟೀಸ್ ಇತ್ತು ಕಾಲು ಚೈನ್ ಎಲ್ಲನೂ ಸಹ. ಅಕ್ಕ ಮತ್ತು ನಮ್ಮ ರಾಜಮ್ಮ ಇಬ್ಬರು ಸೇರಿಕೊಂಡು ಎರಡು ತಗೊಂಡ್ರು. ತುಂಬಾ ಚೆನ್ನಾಗಿದ್ವು, ವೆರೈಟಿ ವೆರೈಟೀಸ್ ಇತ್ತು. ಈ ಸರಿ ಅಕ್ಕ ಸ್ವಲ್ಪ ಡಿಫ್ರೆಂಟ್ ಆಗಿರೋಂಥದ್ದನ್ನ ತೊಗೊಂಡ್ಳು, ಸಣ್ಣಗೆ ಇರುವಂಥದ್ದು. ನಂತರ ನಾವು ಮನೆಗೆ ಹೋಗುವಷ್ಟೊತ್ತಿಗೆ ನಮ್ಮ ಚಿಕ್ಕವನು ಮತ್ತು ನಮ್ಮಮ್ಮ ಕೂತ್ಕೊಂಡು ಅವರೆಕಾಯಿನ ಬಿಡಿಸ್ತಾಯಿದ್ರು. ನಮ್ಮ ಚಿಕ್ಕವನು ಎಷ್ಟು ಚೆನ್ನಾಗಿ ಕೂತ್ಕೊಂಡು ಬಿಡಿಸ್ತಾ ಇದ್ದ ಗೊತ್ತಾ. ನಮ್ಮಮ್ಮ ಅರ್ಧ ಅದರಲ್ಲಿ ಸುಲಿದ್ಬಿಟ್ಟು ಕೊಟ್ಟರೆ ಉಳಿದಿದ್ದೆಲ್ಲ ಇವನು ತೆಗೆದ್ಬಿಟ್ಟು ಕಲರ್ ಸಿಗೋಷ್ಟ್ರಾಗೆ ಫುಲ್ ಖುಷಿ ಅವ್ನಿಗೆ, ನನಗೆ ಕಲರ್ ಸಿಕ್ಬಿಡ್ತು ಅಂತ. ಸೊ ನಾವು ಹಾಗೆ ಅಲ್ವಾ ಚಿಕ್ಕವಾಗೆಲ್ಲನೂ ಕಲರ್ದು ಯಾರು ಸಿಗುತ್ತೆ ಅಂತ ಹೇಳ್ಬಿಟ್ಟು ಹುಡ್ಕಿ ಹುಡ್ಕಿ ತಗೊಂಡು ನಾವು ಅವರೆಕಾಯಿನ ಬಿಡಿಸ್ತಾ ಇದ್ವಿ. ಸೊ ಸೇಮ್ ಅದೇ ಥರ ನಮ್ಮ ಚಿಕ್ಕವನು ಅಷ್ಟೇ ಫುಲ್ ಖುಷಿಯಾಗಿ ಅವರೆಕಾಯಿನ ಬಿಡಿಸ್ತಾ ಇದ್ದ. ನಂತರ ನಾವಿಲ್ಲಿ ಒಳಗಡೆ ಅಕ್ಕ ಕೆಲವೊಂದು ಬ್ಯಾಗ್ಸ್ ಎಲ್ಲ ತೊಗೊಂಬಂದಿದ್ಲು, ಅದನ್ನ ನೋಡ್ತಾ ಇದ್ವಿ. ಸೊ ಚಿಕ್ಕವಾಗ ಅಕ್ಕ ತಂಗಿರು ಎಷ್ಟು ಕಿತ್ತಾಡ್ತೀವಲ್ಲ ಪ್ರತಿಯೊಂದಕ್ಕೂ, ಅವಳಿಗೆ ಯಾಕೆ ಕೊಟ್ಟೆ, ನನಗೆ ಬೇಕು, ಅವಳಿಗೆ ಬೇಡ ಅನ್ನುವಂಥದ್ದು, ಏನು ತಗೊಟ್ರು ಅವಳಿಗೆ ಯಾಕೆ ತಗೊಟ್ಟೆ ಅಂತ ಕೇಳೋವಂಥದ್ದು. ಸೊ ಈ ಥರ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಹಾಗೆಯೇ ನಾವು ಸಹ ಚಿಕ್ಕವಾಗ ತುಂಬಾ ಕಿತ್ತಾಡ್ತಾ ಇದ್ವಿ. ಬಟ್ ದೊಡ್ಡವರಾದ ತಕ್ಷಣ ನಿಜವಾಗ್ಲೂ ಅದು ಕಿತ್ತಾಡೋದೆಲ್ಲ ಬಿಟ್ಬಿಟ್ಟು ಏನೇ ತೊಗೊಂಡ್ರು ಪ್ರತಿಯೊಂದು ಶೇರಿಂಗ್ ಮಾಡೋದನ್ನ ಕಲ್ತು ಬಿಡ್ತೀವಿ. ಹಾಗೆಯೇ ಅಕ್ಕನೂ ಸಹ ಅಷ್ಟೇ, ನಿಜವಾಗ್ಲೂ ಪ್ರತಿಯೊಂದೂ ಸಹ ಅವಳು ಏನು ತೊಗೊಳಕ್ಕೆ ಹೋಗ್ತಾಳೋ ಅದರಲ್ಲಿ ಪ್ರತಿಯೊಂದು ನಮಗೆ ಅಂತ ತೊಗೊಂಬರ್ತಾಳೆ. ಸೊ ಇಲ್ಲಿ ಒಂದು ಎರಡು ಬ್ಯಾಗ್ ತಂದಿದ್ಲು ಝೌಕ್ ಅವ್ರದ್ದು. ತುಂಬಾ ಚೆನ್ನಾಗಿತ್ತು ಬ್ಯಾಗ್ಸ್ ಅಂತೂ, ತುಂಬ ಕಾಸ್ಟ್ಲಿನೂ ಇದ್ದಾವೆ ಈ ಬ್ಯಾಗ್ಸು. ಬಟ್ ಆದ್ರೂ ಸಹ ಅಕ್ಕ ಅವಳೊಬ್ಳು ತಗೋದಿರ್ ತಗೊಳ್ದಿರಾ ನಮಗೂ ಸಹ ಅವಳು ಒಂದೊಂದು ಬ್ಯಾಗ್ನ ತೊಗೊಂಬಂದಿತ್ತು. ತುಂಬಾ ಖುಷಿ ಆಯಿತು. ಅಕ್ಕನಿಂದ ಹೀಗೆ ಅಲ್ವಾ, ಅವಳು ಏನು ತೊಗೊಂಡ್ರು ಶೇರ್ ಮಾಡುವಂಥದ್ದು, ಅದೆಷ್ಟೇ ಕಾಸ್ಟ್ಲಿ ಆಗಿರಲಿ ನಾನು ತೊಗೊಂಬಿಟ್ರೆ ನಮ್ಮ ತಂಗಿರಿದಾರಲ್ವಾ ಅನ್ನುವಂಥ ಒಂದು ಫೀಲಿಂಗ್ ಒಳಗಡೆ ಇದ್ದೇ ಇರುತ್ತಲ್ಲ, ಅದಕ್ಕೋಸ್ಕರ ನಮಗೂ ಬೇಜಾರಾಗಬಾರ್ದು ಅಂತ ಹೇಳಿಬಿಟ್ಟು ಅವಳಿಬ್ರಿಗೂ ಒಂದೊಂದು ಬ್ಯಾಗ್ನ ತೊಗೊಂಬಂದು ಕೊಟ್ಲು. ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ ಈ ಥರ ಅಕ್ಕಂದ್ರೆ ನಮಗೆ ಸಿಗುವಂಥದ್ದು. ನಾನಂತೂ ತುಂಬ ನನಗಂತೂ ನಮ್ಮ ಅಕ್ಕ ತುಂಬಾ ಶೇರ್ ಮಾಡ್ತಾಳೆ ಪ್ರತಿಯೊಂದು, ಅಂದರೆ ಸ್ಟಿಕ್ಕರ್ ಪ್ಯಾಕೆಟಿಂದ ಹಿಡಿದು ಕಾಸ್ಮೆಟಿಕ್ಸ್ ಆಗ್ಬೋದು, ಈ ಥರ ಡ್ರೆಸ್ಸಸ್ಸು ಪ್ರತಿಯೊಂದು ಇವೆಂಟ್ಸ್ಗೂ ಕೊಡಿಸುವಂಥದ್ದು ತುಂಬಾ ಖುಷಿ ಆಗುತ್ತೆ ಈ ಥರ ಒಂದು ಅಕ್ಕನ ಪ್ರೀತಿ ನೋಡೋದಕ್ಕೆ. ನಿಜವಾಗ್ಲೂ ನಾವು ಲಕ್ಕಿ ಅಂತಲೇ ಹೇಳ್ಬೋದು. ಸರಿ, ಬ್ಯಾಗ್ಸ್ ಅಂತೂ ತುಂಬಾ ಚೆನ್ನಾಗಿತ್ತು. ಸೊ ನಾನು ಮತ್ತು ನನ್ನ ತಂಗಿ ಇಬ್ಬರು ಇದನ್ನು ಪಿಂಕ್ ಬಂದ್ಬಿಟ್ಟು ನಮ್ಮ ತಂಗಿ ತೊಗೊಂಡ್ಲು, ಇನ್ನೊಂದು ಬ್ರೌನ್ ಕಲರ್ ಬಂದ್ಬಿಟ್ಟು ನಾನು ತೊಗೊಂಡೆ. ತುಂಬಾ ಚೆನ್ನಾಗಿತ್ತು. ಸೊ ನಂತರ ಇಲ್ಲಿ ಬ್ಯಾಗ್ಸ್ ಎಲ್ಲ ನೋಡಿಬಿಟ್ಟು ನಾವು ಸಹ ಊಟ ಎಲ್ಲ ಮಾಡಿಬಿಟ್ಟು ಸರಿ ಮಲ್ಕೊಳ್ಳೋಣ ಅಂತ ಹೋದ್ವಿ. ಅಷ್ಟೊತ್ತಿಗೆ ನಮ್ಮೂರನ್ನು ಸಹ ಏನೋ ಅವನು ಟೀಚರ್ ಥರ ಆಟ ಆಡಬೇಕು ಅಂತ ಹೇಳ್ಬಿಟ್ಟಿದೆ, ಟೀಚರ್ ಆಟ ಆಡ್ತೀನಿ ಅಂತ ಹೇಳ್ಬಿಟ್ಟು ಆಡ್ಕೊಂಡು ಅವ್ನು ಮಲ್ಕೊಂಡ. ನಂತರ ಇದು ಬಂದ್ಬಿಟ್ಟು ಅಕ್ಕ ತಂದಿದ್ದೆ ಡಿಟ್ಯಾನ್ದು ಫೇಸ್ ಮಾಸ್ಕು ರಾಗ ಅವ್ರದ್ದು, ತುಂಬಾ ಚೆನ್ನಾಗಿತ್ತು. ಅದನ್ನು ಯೂಸ್ ಮಾಡಿದ್ಮೇಲೆ ನಾನು ಅದ್ರ ಬಗ್ಗೆ ನಿಮಗೆ ರಿವ್ಯೂನ ಕೊಡ್ತೀನಿ. ಇಲ್ಲಿಗೆ ಈ ಒಂದು ವ್ಲಾಗ್ನ ನಾನು ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಬೇಗ ಸಿಗೋಣ. ಬಾಯ್.